ರಾಷ್ಟ್ರಮಟ್ಟದ ಪ್ರೊ ಕಬಡ್ಡಿ ಪಂದ್ಯಾವಳಿಗೆ ಗೋಪಾಲಸ್ವಾಮಿ ಬ್ರಿಗೇಡ್ ವತಿಯಿಂದ ಸಕಲ ಸಿದ್ಧತೆ. ಚನ್ನರಾಯಪಟ್ಟಣ ಮಾಧ್ಯಮಿಕ ಶಾಲಾ ಆವರಣದಲ್ಲಿ All India A grade kabaddi ಪಂದ್ಯಾವಳಿ ಉದ್ಘಾಟನೆ ಭಾನುವಾರ ನಡೆಯಲಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಈ ವೇಳೆ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಎಂ ಶಂಕರ್, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಮುಖಂಡರಾದ ಜಗದೀಶ್, ಅಶೋಕ್, ತಮ್ಮಯ್ಯಣ್ಣ, ಜೆಕೆ ಮಂಜು, ಪುರಸಭೆಯ ನಾಮನಿರ್ದೇಶನ ಸದಸ್ಯರು, ನಗರ ಯೋಜನಾ ಪ್ರಾಧಿಕಾರದ ನಿರ್ದೇಶಕರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಪುರಸಭೆಯ ಮಾಜಿ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಗೋಪಾಲಸ್ವಾಮಿ ಅಭಿಮಾನಿಗಳು ಇದೇ ವೇಳೆ ಉಪಸ್ಥಿತರಿದ್ದರು.
ಮೊಟ್ಟ ಮೊದಲ ಬಾರಿಗೆ ಕಬಡ್ಡಿ ಪಂದ್ಯವನ್ನು ಗೋಪಾಲ ಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಏರ್ಪಡಿಸಲಾಗಿದೆ. ಇದು ಭಾನುವಾರ 5 ಗಂಟೆಗೆ ಉದ್ಘಾಟನೆ ಆಗುತ್ತೆ. 25-30 ಜನಕ್ಕೆ ಸನ್ಮಾನ ಸಹ ಇಟ್ಕೊಂಡಿದ್ದೀವಿ. ಇಲ್ಲಿ ಎಲ್ಲರೂ ಸಹ ಚನ್ನರಾಯಪಟ್ಟಣ ತಾಲೂಕಿನ ಯುವಕರು ಮತ್ತು ಸ್ಪೋರ್ಟ್ಸಿನ ಎಲ್ಲ ಮಿತ್ರರು ಎಲ್ಲ ಸಹಕರಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂ.ಎ. ಗೋಪಾಲ್ ಸ್ವಾಮಿಯವರ 55ನೇ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಡಾಕ್ಟರ್ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದಗಳೊಂದಿಗೆ, ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದಗಳೊಂದಿಗೆ ಚನ್ನರಾಯಪಟ್ಟಣ ಟೌನಲ್ಲಿ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಲಾಗಿದೆ. ಈ ಪಂದ್ಯದಲ್ಲಿ 16 ರಾಜ್ಯಗಳ, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಜಾರ್ಖಂಡ್ ಇರ್ಬೋದು, ತೆಲಂಗಾಣ ಇರ್ಬೋದು, 16 ರಾಜ್ಯಗಳಿಂದ ಎಲ್ಲ ಸ್ಪರ್ಧಾಳುಗಳು ಬಂದು ಆ ಸ್ಪರ್ಧೆಯಲ್ಲಿ ಗೆದ್ದಂಥವರಿಗೆ ಪ್ರಥಮ ಬಹುಮಾನವಾಗಿ 1 ಲಕ್ಷ, ಎರಡನೇ ಬಹುಮಾನ 75,000, ಮೂರನೇ ಬಹುಮಾನ 50,000 ಇದು ಕೊಡೋದ್ರ ಮುಖಾಂತರ ಈ ತಾಲೂಕಿನಲ್ಲಿ ಕ್ರೀಡೆಗೆ ಪ್ರೋತ್ಸಾಹನ ಕೊಡಬೇಕು. ಇಲ್ಲಿ ಕ್ರೀಡೆ ಕಬಡ್ಡಿ ಆಡೋರಿಗೆ ಯಾವುದೇ ಕಾರಣಕ್ಕೂ ನಾವು ಕೈ ತುಂಬ ಸಹಾಯ ಮಾಡೋದ್ರ ಮುಖಾಂತರ ಇವಾಗ ನಮ್ಮ ತಾಲೂಕಿನ ಎಲ್ಲ ಕ್ರೀಡಾ ಆಕಾಂಕ್ಷಿಗಳು, ಈ ಜಿಲ್ಲೆಯ ಆಕಾಂಕ್ಷಿಗಳು ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು. ಇದು ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರು, ದಿನೇಶ್ ಗುಂಡೂರಾಯರು, ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಸಿ.ಎಸ್. ಪಟೇಲ್ ಅವರು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಇಲ್ಲಿ ಪಾಲ್ಗೊಂಡು ನಮ್ಮಲ್ಲಿರ್ತಕ್ಕಂಥ ಕ್ರೀಡಾ ಸ್ಪರ್ಧಾಳುಗಳಿಗೆ ಉತ್ತೇಜನ ಕೊಟ್ಟು ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕು. ಒಂದು ಆರೋಗ್ಯ ಶಿಬಿರನ್ನು ಸಹಿತ ಗೋಪಾಲಸ್ವಾಮಿ ಏರ್ಪಾಡು ಮಾಡಿದ್ದಾರೆ. ಈ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ರೋಗಗಳಿಗೂ ಸಹಿತ ಅತ್ಯಂತ ಎಕ್ಸ್ಪರ್ಟ್ ಡಾಕ್ಟರ್ಗಳನ್ನ ಕರೆಸಿ ಅವರ ರೋಗನ ಪತ್ತೆ ಮಾಡಿ ಅವ್ರ ಮುಂದಿನ ಚಿಕಿತ್ಸೆಗೆ ಏನು ಸಹಾಯ ಮಾಡಬೇಕು ಮಾಡುವಂಥ ಕೆಲಸನೂ ಸಹಿತ ಗೋಪಾಲ ಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಇಂಥ ಒಂದು ಕ್ರೀಡಾ ಮನೋಭಾವನೆ ಬೆಳೆಸೋದ್ರ ಜೊತೆಗೆ ಎಲ್ಲ ಆರೋಗ್ಯವನ್ನು ಚೆಕ್ ಮಾಡಿಸೋದ್ರ ಜೊತೆಗೆ ಈ ತಾಲೂಕಲ್ಲಿ ಉತ್ತಮವಾದ ಬೆಳವಣಿಗೆ ಬೆಳಿಬೇಕು. ರಾಜಕೀಯವಾಗಿಯೂ ಸಹಿತ ಲಾಭ ಕೇಳ್ಬೋದು, ಅದು ಬೇರೆ ವಿಚಾರ. ಅದಕ್ಕೂ ಸಹಿತ ಅನುಕೂಲ ಮಾಡಿಕೊಡ್ಬೇಕು. ರಾಜಕೀಯ ಮುಂದಿನ ಗೋಪಾಲಸ್ವಾಮಿ ರಾಜಕೀಯಕ್ಕೆ ಇದು ಬಹಳ ಉತ್ತೇಜನ ಕೊಡುವಂಥ ಕೆಲಸನ ಮಾಡಿ ತಾವೆಲ್ಲರೂ ಸಹಿತ ತಾಲೂಕಿನ ಜನ ಒಗ್ಗಟ್ಟಾಗಿ ಬಂದು ಯಾರ್ಯಾರು ಕ್ರೀಡೆಯಲ್ಲಿ ಆಸಕ್ತಿ ಇದ್ದೀರೋ ಅವರೆಲ್ಲರೂ ಬಂದು ಸಹಿತ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಇಲ್ಲಿ ಆಡ್ತಕ್ಕಂಥ ಪ್ರತಿಯೊಬ್ಬ ಸ್ಪರ್ಧಾಳುಗಳಿಗೂ ಸಹಿತ ನೀವು ಉತ್ತೇಜನ ಕೊಡಬೇಕು, ಇದನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ.